ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ನಾವು ವಿಧಾನಸಭಾ ಕ್ಷೇತ್ರದಿಂದ ಬಂದಿರೋದು. ಮುಖ್ಯವಾಗಿ ನಾವು ನಮ್ಮ ಸಿದ್ದರಾಮಣ್ಣಗೋಸ್ಕರ ಬಂದಿದ್ದೀವಿ. ನಾವು ದಿನೇಶ್ ಗುಂಡೂರಾವ್ ಸಾಹೇಬ್ರ ಕಡೆಯಿಂದ ಸಿದ್ದರಾಮಣ್ಣಗೋಸ್ಕರ ಬಂದಿರೋದು. ಈ ಮೂಡ ಅನ್ನೋದು ಬರೀ ಜನರಿಗೆ ಒಂದು ಸುಳ್ಳು ಮಾಹಿತಿ ಕೊಟ್ಕೊಂಡು ಬರ್ತಿದ್ದಾರೆ. ಇದೆಲ್ಲ ಶುದ್ಧ ಸುಳ್ಳು. ಹಾಗಾಗಿ ಈ ಒಂದು ಕೂಗು ದೆಹಲಿವರೆಗೂ ಟಚ್ ಆಗಬೇಕು, ದೆಹಲಿವರೆಗೂ ಮುಟ್ಟಬೇಕು, ಅದೊಂದೇ ನಮ್ಮ ಒಂದು ಅಜೆಂಡಾ. ಹಾಗಾಗಿ ಎರಡನೇ ಐಂದ ಅಂತ ತಿಳ್ಕೊಳ್ಳಿ, ಈ ಕಾರ್ಯಕ್ರಮ ಎರಡನೇ ಐಂದ ಅಂತ ತಿಳ್ಕೊಳ್ಳಿ. ಮುಖ್ಯವಾಗಿ ಸಿದ್ದರಾಮಣ್ಣಗೋಸ್ಕರ ನಾವು ಈಗ ಮಾಡ್ತಾ ಇರೋದು. ವಿರೋಧ ಪಕ್ಷದಲ್ಲಿ ಕುಂತ್ಕೊಂಡಿರೋಂಥವ್ರು ಯಾವುದೂ ಅವ್ರಿಗೆ ದಾರಿನೇ ಇಲ್ಲ, ಯಾವುದೂ ಆರೋಪ ಮಾಡೋಕ್ಕೆ ಅವರೆಲ್ಲ ಯಾವುದೋ ಒಂದು ಒಂದು ಯೋಜನೆಗಳಿಲ್ಲ. ಹಾಗಾಗಿ ಈ ಒಂದನ್ನ ಈ ಒಂದು ಹಿಡ್ಕೊಂಡು ಮಾಡ್ತಿದ್ದಾರೆ. ಮುಂದಿನ ದಿನದಲ್ಲಿ ಇದೆಲ್ಲ ಅವರು ಭಾಳ ಲೆಕ್ಕ ಕೊಡಬೇಕಾಗತ್ತೆ. ಆರ್ ಅಶೋಕ್ ಆಗ್ಬೋದು, ಅಥವಾ ವಿರೋಧ ಪಕ್ಷದಲ್ಲಿ ಇರೋಂಥವ್ರು ಎಲ್ಲ ಆಗ್ಬೋದು, ವಿಜೇಂದ್ರ ಆಗ್ಬೋದು, ಪ್ರತಿಯೊಬ್ಬರು ಲೆಕ್ಕ ಕೊಡಬೇಕು. ಸಿದ್ದರಾಮಣ್ಣನ ಯಾವ ಯಾವ ದಿವಸನೂ ಅವ್ರನ್ನ ಒಂದು ಆರೋಪ ಮಾಡೋಕ್ಕಾಗಲ್ಲ. ಕಳಂಕರಹಿತ ನಾಯಕ ಅಂದರೆ ನಮ್ಮ ಇಡೀ ಭಾರತದಲ್ಲಿ ಒಬ್ಬನೇ ಒಬ್ಬ ಅಂದರೆ ನಮ್ಮ ಸಿದ್ದರಾಮಣ್ಣ ಒಬ್ಬರೇ.